Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಡಿಸೆಂಬರ್ 4 ಬುಧವಾರ ನಡೆಯಲಿರುವ ನೌಕರ ಸಂಘದ ವಿವಿಧ ಹುದ್ದೆಗಳ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳನ್ನು ಮೀರಿಸುವಂತೆ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇನ್ನೂ 2 ದಿನ ಬಾಕಿ ಇರುವಾಗಲೇ ಆ ಒಂದು ಮತದಾರರನ್ನು ಸೆಳೆಯಲು ಬೈಕ್ಗಳು, ಬಂಗಾರದ ಉಂಗುರಗಳು ಮತ್ತಿತರನ್ನು ಆಮಿಷ ಒಡ್ಡುವ ಜೊತೆಗೆ ಅವರನ್ನು ಬಲವಂತವಾಗಿ ರೆಸಾರ್ಟ್ಗಳಿಗೆ ಕರೆದುಕೊಂಡು ಹೋಗುವ ಮುಖಾಂತರ ರಾಜಕೀಯ ವ್ಯಕ್ತಿಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ಸಾಬೀತು ಮಾಡುತ್ತಿರುವುದು ಸಂವಿಧಾನದ ಉಲ್ಲಂಘನೆ ಅಲ್ಲವೇ? ಯಾಕಂದ್ರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ಕೆಲಸ ಪಡೆದು ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವ ಸರ್ಕಾರಿ ನೌಕರರು ಈ ಒಂದು ಚುನಾವಣೆಯನ್ನು ಪಾರದರ್ಶಕವಾಗಿ ನಡೀಬೇಕು. ಅದನ್ನು ಬಿಟ್ಟು ರಾಜಕೀಯವಾಗಿ ಗುಂಪುಗಾರಿಕೆ ಮಾಡಿಕೊಂಡು ನಮ್ಮದು ಆ ಬಣ, ನಮ್ಮದು ಈ ಬಣ ಎಂದುಕೊಂಡು ಇವತ್ತು ರೆಸಾರ್ಟ್ ರಾಜಕೀಯ ಮಾಡುವ ಈ ಒಂದು ನೌಕರರ ಒಂದು ಚುನಾವಣೆ ಭ್ರಷ್ಟಾಚಾರಕ್ಕೆ ಉದಾಹರಣೆಯಾಗಿ ಮಾರ್ಪಟ್ಟಿದೆ. ಆದರೆ ನಾವು ಒಂದು ಕ್ವಶನ್ ಮಾಡ್ತೀವಿ, ಸಾರ್ವಜನಿಕವಾಗಿ ಒಂದು ಹೋರಾಟಗಾರರಿಗೆ ಒಂದು ಕ್ವಶನ್ ಮಾಡ್ತಾ ಇದೀವಿ ಸರ್ಕಾರಿ ನೌಕರರಿಗೆ. ಅಲ್ಲ ಸ್ವಾಮಿ, ನೀವು ಇವತ್ತು ಮತ ಬಾಂಧವರಿಗೆ ನೀಡುತ್ತಿರುವ ಬೈಕ್ ಇರ್ಬೋದು, ವಿವಿಧ ಆಮಿಷಗಳಿರ್ಬೋದು, ದುಡ್ಡಿರ್ಬೋದು, ನಿಮ್ಗೆ ಎಲ್ಲಿಂದ ಬರ್ತಾ ಇದೆ? ಅಲ್ಲಿಗೆ ನೀವು ಸರ್ಕಾರಿ ನೌಕರರಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿ ಇವತ್ತು ಚುನಾವಣೆ ಎದುರಿಸ್ತಾ ಇದ್ದೀರ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀರಿ. ಇವತ್ತು ಡಿಸೆಂಬರ್ 4ರಂದು ನಡೆಯುತ್ತಿರುವಂತಹ ಚುನಾವಣೆಯಲ್ಲಿ ಅದಕ್ಕೂ ಜೊತೆಗೆ ಇನ್ನೊಂದು ವಿಚಾರ, ರಾಜಕೀಯ ವ್ಯಕ್ತಿಗಳು ಈ ನೌಕರರ ಸಂಘದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇರೋದು ಯಾಕೆ? ಏನು ಉದಾಹರಣೆ ಆಗಿದೆ? ಇವರನ್ನು ಗೆಲ್ಸ್ಕೊಂಡು ಬಂದು ಮುಂದಿನ ದಿನಗಳಲ್ಲಿ ಆ ಒಂದು ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ನಮ್ಮ ನಮ್ಮ ಒಂದು ಇದರಿಂದ ಗೆದ್ದಿರುವಂತಹ ಅಧಿಕಾರಿಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಲು ಮುಂದಾಗ್ತಾ ಇದ್ದಾರೆ ಅಂತ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ಈ ಕೂಡಲೇ ಮಾನ್ಯ ಜನಪರ, ರೈತಪರ ಮತ್ತು ಕೂಲಿ ಕಾರ್ಮಿಕರ ಪರ ಇರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಸರ್ಕಾರಿ ನೌಕರರ ಚುನಾವಣೆ ಏನ್ ನಡೀತಾ ಇದೆ ಡಿಸೆಂಬರ್ 4ರಂದು, ಆ ಚುನಾವಣೆ ನಡೆಯುವ ದಿನದಂದು ವರೆಗೂ ಸರ್ಕಾರಿ ಕಚೇರಿಗಳಲ್ಲೇ ಕೆಲಸ ನಿರ್ವಹಿಸಬೇಕು. ಆ ಚುನಾವಣೆ ದಿನದಂದು ಹೋಗಿ ಅವರು ಮತದಾನ ಮಾಡುವಾಗ ನಮ್ಮ ಅಭ್ಯಂತರ ಇಲ್ಲ ಅಂತ ಸೂಚನೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ನಡೀತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ತನಿಖೆ ಮಾಡಲು ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಈ ಒಂದು ಆಮಿಷಗಳನ್ನು ಒಡ್ಡುತ್ತಿರುವಂತಹ ಚುನಾವಣೆ ನೌಕರರ ವಿರುದ್ಧ ಕ್ರಮ ಕೈಗೊಂಡು ಪಾರದರ್ಶಕವಾಗಿ ಸಂವಿಧಾನಬದ್ಧವಾಗಿ ಚುನಾವಣೆ ನಡೆಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿಗೆ ಸ್ಪಂದಿಸಿದಂತ ಜಿಲ್ಲಾಧಿಕಾರಿಗಳು ಈ ಒಂದು ನೌಕರರ ಚುನಾವಣೆ ಪಾರದರ್ಶಕವಾಗಿರಬೇಕು, ಭ್ರಷ್ಟಾಚಾರ ರಹಿತವಾಗಿರಬೇಕು, ಯಾವುದೇ ಆಮಿಷಗಳಿಗೆ ರಾಜಕೀಯ ಒತ್ತಡಕ್ಕೆ ಮಣಿಬಾರದು ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನೆಲ್ಲ ನಾವು ಮನವಿ ಕೊಟ್ಟು ಇವತ್ತು ನೌಕರರ ಸಂಘ ಎಂಬುದು ಭ್ರಷ್ಟಾಚಾರ ರಹಿತ ಸಂಘ ಆಗಬೇಕೇ ಹೊರತು ಭ್ರಷ್ಟರ ಕೈಗಳಿಗೆ ಸಿಲುಕಿ ಭ್ರಷ್ಟ ಒಂದು ಸಂಘ ಆಗಬಾರ್ದು ಅಂತೇಳಿ ಈ ಒಂದು ಚುನಾವಣೆ ಎದುರಿಸುತ್ತಿರುವ ಎರಡೂ ಬಣಗಳಿಗೆ ನಾವು ಮನವಿ ಜೊತೆಗೆ ಒಂದು ಸಲಹೆಯನ್ನು ನೀಡ್ತೇವೆ.